ಪ್ರಿಯ ವೀಕ್ಷಕರೇ, ನಮಸ್ಕಾರ. ಅತಿಥಿ ಉಪನ್ಯಾಸಕರ ನೇಮಕಾತಿ ಸಂದರ್ಭ ದಾಖಲಾತಿ ಪರಿಶೀಲನೆ ವೇಳೆ ಪ್ರಾಂಶುಪಾಲರಿಗೆ ಸಲ್ಲಿಸಬೇಕಾದಂತಹ ಪ್ರಮುಖ ದಾಖಲೆಗಳು ಈ ಕೆಳಗಿನಂತಿವೆ. ಮೊದಲನೆಯದು guest faculty acknowledgement copy. ನಾವೇನು ವೆಬ್ಸೈಟಲ್ಲಿ ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲೈ ಮಾಡಿರ್ತೀವಿ dce ವೆಬ್ಸೈಟಲ್ಲಿ, ಆ ವೆಬ್ಸೈಟಲ್ಲೇ ಮತ್ತೆ ನಾವು ಎಕ್ನಾಲೇಜ್ಮೆಂಟ್ ಕಾಪಿಯನ್ನು ಕೂಡ ಡೌನ್ಲೋಡ್ ಮಾಡಿಕೊಂಡು ಅದರ ಪ್ರಿಂಟನ್ನು ತೆಗೆದಿಟ್ಕೊಳ್ಬೇಕಾಗತ್ತೆ, ಅದನ್ನು ಸಬ್ಮಿಟ್ ಮಾಡಬೇಕಿರುತ್ತೆ. ಜೊತೆಗೆ S S L C marks card, P U C marks card. P U C marks card ಅನ್ನುವಂಥದ್ದು ಆಪ್ಷನಲ್, ಬಟ್ ತಗೊಂಡೋದ್ರೆ ಒಳ್ಳೆಯದು. U G marks card and convocation certificate. U G marks card ಬಗ್ಗೆ ನೋಟಿಫಿಕೇಷನಲ್ಲಿ ಏನೂ ಹೇಳಿಲ್ಲ, but to be safer side ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ ಮಾರ್ಕ್ಸ್ ಕಾರ್ಡ್ ತಗೊಂಡು ಹೋಗುವಂಥದ್ದು ಒಳ್ಳೆಯದು. ಎಲ್ಲ ಮಾರ್ಕ್ಸ್ ಕಾರ್ಡ್ ಇಲ್ಲ ಆದರೂ ಪರವಾಗಿಲ್ಲ, ಕೊನೆಯದಾಗಿ ಒಂದು ಅಟ್ಲೀಸ್ಟ್ ಸಿಕ್ಸ್ತ್ ಸೆಮ್ಮಿನ ಮಾರ್ಕ್ಸ್ ಕಾರ್ಡು ಮತ್ತು ಕಾನ್ವೊಕೇಶನ್ ಸರ್ಟಿಫಿಕೇಟು ಯು ಜಿ ಅದು ತಗೊಂಡು ಹೋಗಬೇಕಾಗುತ್ತೆ. Next P G marks card and convocation certificate. P ಜಿಯ marks card ಎಲ್ಲ semester, first semester, second semester, third semester and final semester, fourth semester ಏನಿದೆ ಆ ನಾಲ್ಕು ಸೆಮಿಸ್ಟರ್ನ ಸರ್ಟಿಫಿಕೇಟನ್ನು ತಗೊಂಡು ಹೋಗಬೇಕಾಗತ್ತೆ, ಜೊತೆಗೆ ಕಾನ್ವೊಕೇಶನ್ ಸರ್ಟಿಫಿಕೇಟು. ಆಮೇಲೆ ಮುಖ್ಯವಾಗಿ ugc ಕ್ವಾಲಿಫಿಕೇಷನ್ಗೆ ಸಂಬಂಧಪಟ್ಟಂಥ ದಾಖಲೆಗಳು, ಏನಾದರೂ ugc qualifications ಇದ್ದರೆ like NET, K SET, SLET, P H D or M Phil ಏನಾದರೂ ಇದ್ದರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ತಗೊಂಡು ಹೋಗಬೇಕು. ನೀವು ಏನು ಅಪ್ಲಿಕೇಶನಲ್ಲಿ ಹಾಕಿದ್ದೀರಾ ಆ ದಾಖಲೆಗಳು, ಅಂದರೆ ಈಗ ಫಾರ್ ಎಕ್ಸಾಂಪಲ್ ಕೆಲವ್ರದ್ದು ನೆಟ್ಟು ಆಗಿರುತ್ತೆ, ಕೆ ಸೆಟ್ಟು ಆಗಿರುತ್ತೆ. ಅಪ್ಲಿಕೇಶನಲ್ಲಿ ನೀವು ಎನ್ ಇ ಟಿಯನ್ನು ಮೆನ್ಷನ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಎನ್ ಇ ಟಿ ಸರ್ಟಿಫಿಕೇಟ್ ತಗೊಂಡೋದ್ರೆ ಸಾಕಾಗುತ್ತೆ. Okay, next government college service certificate, ಇದು ಇಂಪಾರ್ಟೆಂಟ್ ಆಗುತ್ತೆ. ನೀವೇನಾದರೂ ಈ ಹಿಂದೆ ಸರ್ಕಾರಿ ಕಾಲೇಜ್ಗಳಲ್ಲಿ ಸೇವೆ ಸಲ್ಲಿಸಿದರೆ ಅದರ ಸರ್ಟಿಫಿಕೇಟನ್ನು ಕೂಡ ತಗೊಂಡು ಹೋಗಬೇಕಾಗುತ್ತೆ. ಆಮೇಲೆ ನೆಕ್ಸ್ಟ್ ಪಾಸ್ಬುಕ್ನ ಫ್ರಂಟ್ ಪೇಜ್ ಜೆರಾಕ್ಸ್ ಕಾಪಿ ಬೇಕಾಗುತ್ತೆ ಸ್ಯಾಲರಿ ಪರ್ಪಸ್ಸಿಗೋಸ್ಕರ. ಪಾನ್ ಕಾರ್ಡ್ ಕೂಡ ಬೇಕಾಗುತ್ತೆ. And finally Aadhaar card xerox ಅದು ಕೂಡ ಕೊಡಬೇಕಾಗುತ್ತೆ. ಆಧಾರ್ ಕಾರ್ಡ್ ಕೊಡುವಂಥದ್ದು ಭಾಳ ಮುಖ್ಯ ಆಗಿದೆ. ಯಾಕಂತ ಹೇಳಿದ್ರೆ ನೀವು ಈಗಾಗಲೇ ನೋಡಿದ್ದೀರಾ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಆಧಾರ್ ಬೇಸ್ಡ್ ಬಯೋಮೆಟ್ರಿಕ್ ಸಿಸ್ಟಮನ್ನು ಜಾರಿಗೆ ತರುವಂಥ ಉದ್ದೇಶ ಇದೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಾಗೆ ನೋಟಿಫಿಕೇಶನನ್ನು ಕೂಡ ಹೊರಡಿಸಿದ್ದಾರೆ. ಸೊ ಹಾಗಾಗಿ ಹೋಗಿ ಇನ್ನು ಮುಂದೆ ಆಧಾರ್ ಬೇಸ್ಡ್ ಬಯೋಮೆಟ್ರಿಕ್ ಸಿಸ್ಟಮ್ ಇರೋದ್ರಿಂದ ಆಧಾರ್ ಕಾರ್ಡನ್ನು ಕೂಡ ಸಬ್ಮಿಟ್ ಮಾಡಬೇಕಾಗತ್ತೆ. ಇದಿಷ್ಟು ಒರಿಜಿನಲ್ ಡಾಕ್ಯುಮೆಂಟ್ ಜೊತೆಗೆ ನೀವು ಜೆರಾಕ್ಸ್ ಕಾಪಿಯನ್ನು ಕೂಡ ತಗೊಂಡು ಹೋಗಬೇಕಾಗತ್ತೆ. ಈ ಎಲ್ಲ ಮೇಲೆ ತಿಳಿಸಿರುವಂಥ ಎಲ್ಲ ದಾಖಲೆಗಳ ಜೊತೆಗೆ ಆ ದಾಖಲೆಗಳ ಎರಡು ಸೆಟ್ ಆಫ್ ಜೆರಾಕ್ಸ್ ಕಾಪಿಯನ್ನು ತಗೊಂಡು ಹೋಗುವಂಥದ್ದು ಬಹಳ ಉತ್ತಮ. ಯಾಕಂತೇಳಿದ್ರೆ ಒಂದು ಸೆಟ್ಟನ್ನು ಕಾಲೇಜಿನ ಡಾಕ್ಯುಮೆಂಟ್ ಪರ್ಪಸ್ಸಿಗೆ ಇಟ್ಕೊಂಡಿರ್ತಾರೆ, ಇನ್ನೊಂದನ್ನು ಜೆ ಡಿ ಆಫೀಸಿಗೆ ಕಳಿಸಿಕೊಡ್ಲಿಕ್ಕಿರುತ್ತೆ ವೆರಿಫಿಕೇಷನ್ ಎಲ್ಲ ಆದಮೇಲೆ. ಸೊ ಹಾಗಾಗಿ ಹೋಗಿ ಎರಡು ಸೆಟ್ಟು ಜೆರಾಕ್ಸ್ ಕಾಪಿಯನ್ನು ತಗೊಂಡು ಹೋಗುವಂಥದ್ದು ಬಹಳ ಉತ್ತಮ. ಧನ್ಯವಾದಗಳು.